ಯಾರು ಪ್ರಾಮಾಣಿಕವಾಗಿ ಪಾರ್ಟಿ ಪಾರ್ಟಿ ಅಂತ ಹೊಡೆದಾಡ್ತಾರೆ ಅವ್ರು ಬಲಿಪಶು ಆಗ್ತಾರೆ. ಯಾರು ಪಾರ್ಟಿ ರಾಜಕಾರಣ ಮಾಡ್ತಾರಲ್ಲ, ಸಿದ್ಧಾಂತದ ರಾಜಕಾರಣ ಮಾಡ್ತಾರಲ್ಲ, ಅವ್ರನ್ನ ಈ ರಾಜಿ ರಾಜಕಾರಣ ಮಾಡೋರೆಲ್ಲ ಸೇರಿ ಮುಗಿಸ್ಬಿಡ್ತಾರೆ. ನಾನು ಅದರ ಬಲಿಪಶುವೆ. ಭ್ರಷ್ಟರು ಪರಸ್ಪರರನ್ನ ರಕ್ಷಣೆ ಮಾಡುವಂಥ ವ್ಯವಸ್ಥೆ ನಡೆಯುತ್ತೆ. ಕೆಲವು ಕಡೆ ವೈಯಕ್ತಿಕವಾಗಿ ಹೇಳಿದ್ದೀನಿ, ಹೇಳೋ ಕಾಲ ಬಂದಾಗ ಹೇಳ್ತೀನಿ. ಹೊಂದಾಣಿಕೆ ರಾಜಕಾರಣ ರಾಜ್ಯ ಮತ್ತು ಪಕ್ಷದ ಹಿತವನ್ನು ಎರಡನ್ನೂ ಕೂಡ ಹಾಳು ಮಾಡಿದೆ. ಪಾರ್ಟಿ ಇಂಟ್ರೆಸ್ಟಿಗೂ ಕೂಡ ಯಾರು ಪ್ರಾಮಾಣಿಕವಾಗಿ ಪಾರ್ಟಿ ಪಾರ್ಟಿ ಅಂತ ಹೊಡೆದಾಡ್ತಾರೆ ಅವ್ರು ಬಲಿಪಶು ಆಗ್ತಾರೆ. ರಾಜಿ ರಾಜಕಾರಣ ಮಾಡೋರು ಎಲ್ಲ ಕಡೆಗೂ ಸೋಲ್ತಾರೆ. ಯಾರು ಪಾರ್ಟಿ ರಾಜಕಾರಣ ಮಾಡ್ತಾರಲ್ಲ, ಸಿದ್ಧಾಂತದ ರಾಜಕಾರಣ ಮಾಡ್ತಾರಲ್ಲ, ಅವ್ರನ್ನ ಈ ರಾಜಿ ರಾಜಕಾರಣ ಮಾಡೋರೆಲ್ಲ ಸೇರಿ ಮುಗಿಸ್ಬಿಡ್ತಾರೆ. ನಾನು ಅದರ ಬಲಿಪಶುವೆ. ರಾಜಿ ಆಗದೇ ಇದ್ದ ಕಾರಣಕ್ಕೆ ಎಲ್ಲ ಪಕ್ಷದವರು ಸೇರಿ, ನಮ್ಮವರೂ ಸೇರಿಕೊಂಡು ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಿದ್ರು. ಜನ ನನ್ನನ್ನು ಸೋಲಿಸಿಲ್ಲ, ಜನ ಕೆಲಸಗಾರ ಅಂತಿದ್ರು. ಆದರೆ ಪಿತೂರಿ ಏನಿತ್ತು, ಆ ಪಿತೂರಿ ರಾಜಕಾರಣಕ್ಕೆ, ಪರಿಸ್ಥಿತಿಯ ರಾಜಕಾರಣಕ್ಕೆ ಬಲಿಯಾಗಬೇಕಾಗಿತ್ತು. ಈಗ ಈ ರಾಜಿ ರಾಜಕಾರಣ ರಾಜ್ಯದ ಬೊಕ್ಕಸಕ್ಕೂ ಹಾನಿ ಉಂಟು ಮಾಡ್ತಾ ಇದೆ. ರಾಜಿ ರಾಜಕಾರಣ ಎಲ್ಲ ಭ್ರಷ್ಟರು ಕೂಡ ಒಂದಾಗ್ಬಿಡ್ತಾರೆ. ಭ್ರಷ್ಟರು ಪರಸ್ಪರರನ್ನು ರಕ್ಷಣೆ ಮಾಡುವಂಥ ವ್ಯವಸ್ಥೆ ನಡೆಯುತ್ತೆ ಪಕ್ಷಾತೀತವಾಗಿ.
ಪಕ್ಷಾತೀತ
ಇದು ರಾಜ್ಯದ ಹಿತಕ್ಕೆ ಮಾರಕ. ಹಾಗಾಗಿ ಈ ಮಾರಕವಾಗಿರುವಂಥ ಈ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಆಗಲೇಬೇಕು, ಆಗಲೇಬೇಕು.
ಸರ್,
ಸರ್, ಯಾಕಂದ್ರೆ
ಸರ್,
ಈಗ ಒಂದು ಪಾದಯಾತ್ರೆ
ಒಂದು
ವಿಜೇಂದ್ರ ಅವರ ಒಂದು
ಆಯಿತು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಹೊಂದಾಣಿಕೆ ರಾಜಕಾರಣ ವಿಚಾರ ಸಂಬಂಧಪಟ್ಟ ತಾವು ಮಾತನಾಡಿದ್ರಿ ಸರ್.
ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ ಬಿ ಪಿ ಹರೀಶ್ ಅವರು.
ಬಯಸೋದಿಲ್ಲ. ನಾನು ಹೇಳಿ ಸಾರ್ವತ್ರಿಕವಾಗಿ ಹೇಳೋದಿಷ್ಟೇ, ಸಿದ್ಧಾಂತಬದ್ಧ ರಾಜಕಾರಣ ಮಾಡೋರಿಗೆ, ನೇರವಾಗಿ ನಿಷ್ಠುರವಾಗಿ ಮಾತಾಡೋರಿಗೆ ಹೊಂದಾಣಿಕೆ ರಾಜಕಾರಣ ಎಲ್ಲ ಪಕ್ಷಗಳಲ್ಲೂ ತೊಂದರೆ ಉಂಟು ಮಾಡ್ತಾ ಇದೆ. ಬರೀ ಬಿ ಜೆ ಪಿಲಿ ಮಾತ್ರ ಅಲ್ಲ, Congress ನಲ್ಲಿರೋ ಪ್ರಾಮಾಣಿಕರಿಗೂ ತೊಂದರೆ ಆಗ್ತಾಯಿದೆ, ಜೆ ಡಿ ಎಸ್ನಲ್ಲಿರೋ ಪ್ರಾಮಾಣಿಕರಿಗೂ ತೊಂದರೆ ಆಗ್ತಾಯಿದೆ, ಬಿ ಜೆ ಪಿಲಿರೋ ಪ್ರಾಮಾಣಿಕರಿಗೂ ತೊಂದರೆ ಆಗ್ತಾಯಿದೆ. ಹಾಗಾಗಿ ಹೊಂದಾಣಿಕೆ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಆಗಲೇಬೇಕು. ಯಾರೇ ಮಾಡಿದ್ರು ಯಾರೇ ಮಾಡಿದ್ರು ಎಷ್ಟು ದೊಡ್ಡವರು ಮಾಡಿದ್ರು ಕೂಡ ಈಗ ಫುಲ್ ಸ್ಟಾಪ್ ಆಗಲೇಬೇಕು. ಒಂದು ಪಾರ್ಟಿ ಇಂಟ್ರೆಸ್ಟಿಂದ ಮಾತ್ರ ಅಲ್ಲ, ರಾಜ್ಯದ ಹಿತದೃಷ್ಟಿಯಿಂದಲೂ ಫುಲ್ ಸ್ಟಾಪ್ ಆಗಬೇಕು. ರಾಜ್ಯದ ಹಿತದೃಷ್ಟಿಯಿಂದಲೂ ಕೂಡ ಈ ಹೊಂದಾಣಿಕೆ ರಾಜಕಾರಣ ರಾಜ್ಯದ ಬೊಕ್ಕಸವನ್ನು ಲೂಟಿ ಮಾಡೋದಕ್ಕೆ ಲೈಸೆನ್ಸ್ ಆಗಿಬಿಡುತ್ತೆ, ಯಾರೂ ಕೇಳೋರೇ ಇಲ್ಲ ಅಂತಾಗತ್ತೆ.
ಎಲ್ಲ ಕಳ್ಳರು ಒಟ್ಟಿಗೆ ಆಗ್ತಾರೆ ಅಂತ sir.
ಹಾಗಾಗಿ ಹಾಗಾಗಿ ಹೊಂದಾಣಿಕೆ ರಾಜಕಾರಣ ಎಲ್ಲ ಹಂತದಲ್ಲೂ ಕೂಡ ನಿಲ್ಲಬೇಕು ಅನ್ನೋದು ನನ್ನ ಆಗ್ರಹ ಇದೆ.
ಸಿ ಟಿ ರವಿ ಅವ್ರನ್ನ ಬಲಿಪಶು ಮಾಡಲಿಕ್ಕೆ ಯಾರ್ಯಾರು ಹೊಂದಾಣಿಕೆ ಮಾಡ್ಕೊಂಡಿದ್ರು ಸರ್?
ಸರ್, ನಿಮ್ಮ ಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲಿರೋ
ಅದನ್ನು ಈಗ ಚರ್ಚೆ ಮಾಡಲ್ಲ. ಚರ್ಚೆ ಕೆಲವು ಕಡೆ ವೈಯಕ್ತಿಕವಾಗಿ ಹೇಳಿದ್ದೀನಿ, ಹೇಳೋ ಕಾಲ ಬಂದಾಗ ಹೇಳ್ತೀನಿ.
Sir, D K Shiva
ಒಂದು ನಾನು ಹೇಳಬೇಕಾಗಿರೋದಿಷ್ಟು, ನೀವು ಕೇಳೋಕೆ ಮುಗಿಸ್ಬಿಡಿ.
ಇಲ್ಲೇ ಹೇಳ್ಬಿಡಿ.
ಬಾಂಗ್ಲಾದೇಶದಲ್ಲಿ ಘಟನೆ ನಡೆದಿದ್ದು ಮೀಸಲಾತಿ ಕೋಟಾವನ್ನು ವಿರೋಧಿಸಿ, ಚಳವಳಿ ನಡೆಸಿದ್ದು ಮೀಸಲಾತಿ ಕೋಟಾವನ್ನು ವಿರೋಧಿಸಿ, ಅಂತಿಮವಾಗಿ ಪದಚ್ಯುತಿ ಒಂದು ಚುನಾಯಿತ ಸರ್ಕಾರದ ಪರ ಪದಚ್ಯುತಿಯಾಯಿತು. ಆದರೆ ದೌರ್ಜನ್ಯ, ಕೊಲೆ, ದೇವಸ್ಥಾನಗಳ ಬೆಂಕಿ ಮೇಲೆ ಬೆಂಕಿ ಹಾಕಿದ್ದು, ಅತ್ಯಾಚಾರ ನಡೆಸಿದ್ದು ಹಿಂದೂಗಳ ಮೇಲೆ, ಹಿಂದೂ ಹೆಣ್ಮಕ್ಕಳ ಮೇಲೆ, ಹಿಂದೂ ದೇವಾಲಯಗಳ ಮೇಲೆ. ಅಂದರೆ ನಾವು ಇತಿಹಾಸದಿಂದ ಪಾಠ ಕಲ್ತಿಲ್ಲ ಅನ್ನೋದು ಇದು ಅರ್ಥ ಆಗತ್ತೆ. ಈ ಕಾರಣಕ್ಕೇ ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಇಂಟಾಲರೆನ್ಸ್ ಅನ್ನೋದು ಹೇಗಿದೆ ಇಸ್ಲಾಂ ಮಾನಸಿಕತೆಯಲ್ಲಿ ಅನ್ನೋದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡಿದರು. ಎಕ್ಸ್ಪ್ಲೈನ್ ಮಾಡಿ ಅವ್ರ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅನ್ನುವಂಥ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಟರ್ಕಿ ಮತ್ತು ಗ್ರೀಕ್ನ ಉದಾಹರಣೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿದ್ದರು. ಟರ್ಕಿ ಮತ್ತು ಗ್ರೀಕ್ನಲ್ಲಿ ಇಂಥದೇ ಸನ್ನಿವೇಶ ಬಂದಾಗ ಕ್ರಿಶ್ಚಿಯನ್ರು ಮತ್ತು ಮು ಅಲ್ಲಿಯ ಮುಸಲ್ಮಾನರನ್ನ ಪರಸ್ಪರರನ್ನ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿಕೊಂಡ ಉದಾಹರಣೆಯನ್ನು ಕೊಟ್ಟಿದ್ದರು. ಅವರು ಪಾಕಿಸ್ತಾನ ಮತ್ತು ಭಾರತದ ವಿಭಜನೆ ಸಂದರ್ಭದಲ್ಲಿ ಆ ಸಲಹೆಯನ್ನು ಕೊಟ್ಟರು.